ಗುಂಡ್ಲುಪೇಟೆ ಶಾಸಕರಾದ ಗಣೇಶ್ ಪ್ರಸಾದ್ ಅಭಿಮಾನಿಗಳಿಂದ ಇಂದು ಬೇಗೂರಿನಲ್ಲಿ ಸಭೆ ಕರೆದಿದ್ದು, ಗುಂಡ್ಲುಪೇಟೆ ತಾಲೂಕು ಆಡಳಿತ ಮುಂದಿನ ದಿನಗಳಲ್ಲಿ ನಡೆಯುವ ಯಾವುದೇ ಕಾರ್ಯಕ್ರಮವಾಗಲಿ, ಸಭೆ ಸಮಾರಂಭಗಳಾಗಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಎಚ್ಚರಿಕೆ ವಹಿಸಿ ಅವರ ಅಪಾರ ಅಭಿಮಾನಿ ಬಳಗಕ್ಕೆ ನೋವಾಗದಂತೆ ನೋಡಿಕೊಳ್ಳಬೇಕೆಂದು ಎಚ್ಚರಿಕೆ ನೀಡಲಾಯಿತು. ಈ ಸಭೆಯಲ್ಲಿ ಬೇಗೂರು ಮಾಜಿ ಅಧ್ಯಕ್ಷರಾದ ಇಂದ್ರ ಸುರೇಶ್, ಮಾಜಿ ಉಪಾಧ್ಯಕ್ಷರಾದ ಮಹಾದೇವ ಶೆಟ್ಟಿ, ಸದಸ್ಯರಾದ ಪುನೀತ್, ಯಜಮಾನರಾದ ವೆಂಕಟೇಶ್, ಆಟೋ ಅರ್ಜುನ್ ರೆಡ್ಡಿ, ಮಹೇಶ್, ಅಜಯ್, ಶಂಭು, ಮೋಹನ್, ಅಶೋಕ್ ಬೇಗೂರು ಮಾತನಾಡಿ, ಮುಂದಿನ ದಿನಗಳಲ್ಲಿ ನಡೆಯುವ ಯಾವುದೇ ಸಭೆ ಸಮಾರಂಭಗಳಾಗಲಿ, ಯಾವುದೇ ಕಾರ್ಯಕ್ರಮಗಳಾಗಲಿ ತಾಲೂಕು ಆಡಳಿತ ಎಚ್ಚರಿಕೆ ವಹಿಸಬೇಕೆಂದು ತಿಳಿಸಿದರು.
ಈ ದಿನ ಬೇಗೂರು ವ್ಯಾಪ್ತಿಯ ಗಣೇಶ್ ಪ್ರಸಾದ್ ಅಭಿಮಾನಿಗಳು ಒಂದು ಸಭೆಯನ್ನು ಕರೆದು ಒಂದು ಚರ್ಚೆಗೆ ಪಾಲ್ಗೊಂಡಿದ್ರು. ಇದರ ಉದ್ದೇಶ ಇಷ್ಟೇ, ನಮ್ಮ ಶಾಸಕರ ವಿಚಾರದಲ್ಲಿ ತಾಲೂಕು ಆಡಳಿತ ಮುಂದಿನ ದಿನಗಳಲ್ಲಿ ನಡೆಯತಕ್ಕಂಥ ಕಾರ್ಯಕ್ರಮಗಳಲ್ಲಿ ಎಚ್ಚರ ವಹಿಸಬೇಕು, ಅವರ ಅಭಿಮಾನಿಗಳಿಗೆ ಯಾವುದೇ ನೋವಾಗದ ರೀತಿ ನೋಡ್ಕೋಬೇಕು ಅಂತ ಒಂದು ವಿಚಾರನ ತಿಳಿಸೋಕ್ಕೋಸ್ಕರ ಈ ಒಂದು ಸಭೆನ ಕರೆದಿದ್ದೀವಿ. ಮುಂದಿನ ದಿನಗಳಲ್ಲಿ ಯಾವುದೇ ಅಹಿತಕರ ಘಟನೆ ನಡೆದಿದೆ ಅಂತ ತಾಲೂಕು ಆಡಳಿತ ಎಚ್ಚರಿಕೆ ವಹಿಸಿ.